ರಾಜ್ಯದಲ್ಲಿ ಒಂದು ಕ್ರೈಮ್ ರಾಜ್ಯ ಆಗೋಗ್ಬಿಟ್ಟಿದೆ. ರಾಜ್ಯ ಗೃಹ ಇಲಾಖೆಯನ್ನ ಕೇಳೋರು ಹೇಳೋರು ಯಾರೂ ಇಲ್ಲ. ಯಾಕೆಂದ್ರೆ ಗೃಹ ಗೃಹ ಇಲಾಖೆ ಪರಮೇಶ್ವರ್ ಕೈಯಲ್ಲಿ ಇಲ್ಲೇ ಇಲ್ಲ, ಯಾರೋ ಹ್ಯಾಂಡಲ್ ಮಾಡ್ತಾ ಇದ್ದಾರೆ ಇದು. ಗೃಹ ಸಚಿವರ ಅಣತಿಯಂತೆ ಏನೂ ನಡೀತಾ ಇಲ್ಲ, ನನ್ಗೆ ಗೊತ್ತಿರೋ ಪ್ರಕಾರ ಏನೂ ನಡೀತಾ ಇಲ್ಲ. ಕ್ರೈಮ್ ರಾಜ್ಯ ಆಗಿದೆ. ಕೊಲೆ, ಸುಲಿಗೆ, ಅತ್ಯಾಚಾರ ನಿರಂತರ. ಒಂದೇ ತಿಂಗಳಲ್ಲಿ ನೇಹ ಕೊಲೆ ಆದ ಒಂದೇ ಒಂದು ತಿಂಗಳು ಇನ್ನೂ ಆರೇ ಇಲ್ಲ ಅದರ ಇದು ಮಣ್ಣು ಆ ಮೋಣಿರೋದು ಇನ್ನೂ ಆರೇ ಇಲ್ಲ, ಮಣ್ಣಾರಿಲ್ಲ. ಅಂಥದ್ರಲ್ಲೇ ಇನ್ನೊಂದು ಕೊಲೆ, ಅಂಜಲಿ ಕೊಲೆ ಆಗಿದೆ. ಅಂದರೆ ಕಾಂಗ್ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದರೆ ಈ ಥರ ರೌಡಿಗಳಿಗೆ, ಕೊಲೆ ಮಾ ಕಲ್ಗುಡುಗರಿಗೆ ಹಬ್ಬ. ಕಾಂಗ್ರೆಸ್ ಬಂತು ಅಂದರೆ ಕೊಲೆಗಡುಗರಿಗೆ ಹಬ್ಬ, ಹಬ್ಬ ಮಾಡ್ತಾರೆ ಎಲ್ಲರೂ ಕೂಡ. ಈ ಹಬ್ಬಕ್ಕೆ ಕಾಂಗ್ರೆಸ್ ಅವರೇ ನೇರ ಕಾರಣ. ಇವತ್ತು ಹೇಳಿದ್ದಾರೆ, ಯಾರು ಅಂಜಲಿ ಅವರ ಏನೇ ಹೆಣ್ಮಗಳ ಕೊಲೆ ಆಗಿದೆ, ಅವರ ತ ಮನೆಯವರು ಹೇಳಿದ್ದಾರೆ, ಅವ್ರ ತಾಯಿ, ಅವರ ತಂಗಿ, ಅಕ್ಕ ಯಾರೋ ಹೇಳಿದ್ದಾರೆ, ನೇಣು ಹಾಕ್ಬೇಕು, ಗಲ್ಲಿಗೇರಿಸ್ಬೇಕು
ಅಪೂರ್ವ ರಮೇಶ್ ಸ್ಟ್ರೀಟ್ ಫುಡ್ ಬಿಸ್ನೆಸ್ನಿಂದ ದಿನಕ್ಕೆ ಹನ್ನೊಂದು ಸಾವಿರ ರೂಪಾಯಿ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆಪ್ ಡೌನ್ಲೋಡ್ ಮಾಡಿ.
ಅಂತ. ಇಲ್ಲಿ ಗಲ್ಲಿಗೇರಿಸ್ಬೇಕಾದ್ರೆ ಅದು ಅವನ್ನಲ್ಲ, ಈ ರಾಜ್ಯ ಸರ್ಕಾರವನ್ನೇ ಗಲ್ಲಿಗೇರಿಸ್ಬೇಕು. ಇವತ್ತು ರಾಜ್ಯ ಸರ್ಕಾರ ಅಪರಾಧಿ ಸ್ಥಾನದಲ್ಲಿರೋದು, ರಾಜ್ಯ ಸರ್ಕಾರವನ್ನೇ ಇವತ್ತು ಗಲ್ಲಿಗೇರಿಸ್ಬೇಕು. ಇದಕ್ಕೆಲ್ಲ ಪರೋಕ್ಷವಾಗಿ ಬೆಂಬಲ ಕೊಡ್ತಾ ಇರೋದು ಇಲ್ಲಿನ ಕಾಂಗ್ರೆಸ್ ಸರ್ಕಾರ. ಭಯೋತ್ಪಾದಕರಿರ್ಬೋದು, ಕೊಲೆಗಡಕರಿಗಿರ್ಬೋದು, ಸುಲಿಗೆಕೋರರಿಗೆ. ಬಂದಂಥ ಒಂದು ವರ್ಷದಲ್ಲಿ ಮಳೆ ಬರದಿದ್ರೂ ಅದಕ್ಕಿಂತ ಜಾಸ್ತಿ, ಮಳೆಗಿಂತ ಜಾಸ್ತಿ ಕೊಲೆಗಡಕರ ಕಾಟನೇ ಜಾಸ್ತಿ ಆಗ್ಬಿಟ್ಟಿದೆ. ಮಳೆ ಬಂದರೆ ಏನೇನು ಅನಾಹುತ ಆಗ್ಬೋದು ಇತ್ತೋ ಅದಕ್ಕಿಂತ ಜಾಸ್ತಿ ಅನಾಹುತಗಳು ಇವತ್ತು ಕೊಲೆಗಡಕರಿಂದ ಈ ರಾಜ್ಯದಲ್ಲಿ ಆಗ್ತಾ ಇದೆ. ಅದರಿಂದ ಬ ಸಿದ್ದರಾಮಯ್ಯನವ್ರು ಬಂದರೆ ಬರಗಾಲ, ಮಳೆನೂ ಬರಲ್ಲ, ಅದು ಬೇರೆ ಪ್ರಶ್ನೆ. ಸಿದ್ದರಾಮಯ್ಯನವ್ರ ಸರ್ಕಾರ ಬಂದರೆ ಕೊಲೆಗಳ ಮಳೆ ಸುರಿದಂಗೆ, ಮಳೆ ಹೆಂಗೆ ಸುರಿತತ್ತೋ ಹಂಗೆ ಕೊಲೆಗಡಕರ ರಾಜ್ಯ ಆಗ್ಬಿಟ್ಟಿದೆ, ಕ್ರೈಮ್ ರಾಜ್ಯ ಆಗಿದೆ. ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಪೂರ್ತಿ ಕುಸ್ತೋಗಿದೆ. ರಾಜ್ಯ ಸರ್ಕಾರ ಸತ್ತೋಗಿರುವಂಥ ಸರ್ಕಾರ ಇದು, ಕೋಮಾ ಸ್ಟೇಜಲ್ಲಿ ಇದೆ ಸರ್ಕಾರ.